ಬಂಧುಗಳೇ ನಮಸ್ಕಾರ. ಗುಡುಚಿ ಆಯುರ್ವೇದ ಅರ್ಪಿಸುವ ivattu yenenaythu ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನಾಯ್ತು ಕಂಪ್ಲೀಟ್ ಸುದ್ದಿಯನ್ನ ಗಮನಿಸೋಣ.
ಮೊದಲ ಸುದ್ದಿ, ಚಳಿಗಾಲದ ಅಧಿವೇಶನ 14ನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ಪ್ರಿಯಾಂಕಾ ವಾದ್ರಾ ಭಾಷಣ ಎನ್ನುವ ಕಾರಣಕ್ಕಾಗಿ ಸಹಜವಾಗಿಯೇ ಇವತ್ತಿನ ಅಧಿವೇಶನ ಗಮನ ಸೆಳೀತಾ ಇತ್ತು. ವಯನಾಡಿನಿಂದ ಮೊದಲ ಬಾರಿಗೆ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಸದನದಲ್ಲಿ ಮೊದಲ ಬಾರಿಗೆ ತಮ್ಮ ಚೊಚ್ಚಲ ಭಾಷಣವನ್ನ ಮಾಡ್ತಾ ಇದ್ರು. ಈ ಕಾರಣಕ್ಕಾಗಿ ಸಹಜವಾದಂಥ ಕುತೂಹಲ ಇತ್ತು. ಹೆಚ್ಚು ಕಡಿಮೆ 30 ನಿಮಿಷಗಳ ಕಾಲ ಭಾಷಣ ಮಾಡಿದ್ರು. ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ರು. ಅವರ ಚೊಚ್ಚಲ ಭಾಷಣದಲ್ಲಿ ಸಂವಿಧಾನದ ವಿಚಾರ ಪ್ರತಿಧ್ವನಿಸ್ತು. ಪ್ರಮುಖವಾಗಿ ಅವರು ಹೇಳಿದಂಥ ವಿಚಾರ ಏನು, 4-5 ಪಾಯಿಂಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತೀನಿ. ಪ್ರಮುಖವಾಗಿ ನೀವು ಸಂವಿಧಾನವನ್ನ ಬದಲಿಸುವಕ್ಕೆ ಪ್ರಯತ್ನ ಮಾಡ್ತಾ ಇದ್ರಿ, ಆದರೆ ನಿಮಗೆ ಪೂರ್ಣ ಪ್ರಮಾಣದ ಜನಾದೇಶ ಸಿಗ್ಲಿಲ್ಲ. ಚುನಾವಣಾ ಫಲಿತಾಂಶ ಬೇರೆ ರೀತಿಯಲ್ಲಿ ಬಂತು. ಪೂರ್ಣ ಪ್ರಮಾಣದಲ್ಲಿ ನಿಮಗೇನಾದ್ರೂ ಜನ ಅಧಿಕಾರವನ್ನ ಕೊಟ್ಟಿದ್ರೆ ಸಂವಿಧಾನವನ್ನೇ ಬದಲಿಸಿ ಬಿಡ್ತಾ ಇದ್ರಿ. ಜೊತೆಗೆ ಸಂವಿಧಾನ ಅನ್ನೋದು ನಿಮ್ಮ ಸಂಘದ ನಿಯಮದ ಪುಸ್ತಕ ಅಲ್ಲ ಅಂತ ಹೇಳಿ ಕಟುವಾಗಿಯೇ ಟೀಕಿಸುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಸದಾಕಾಲ ಬರೀ ಹಿಂದಿನ ಚರ್ಚೆಯನ್ನ ಮಾಡ್ತಿರ್ತೀರಿ, ನೆಹರು ಏನ್ ಮಾಡಿದ್ರು, ಇನ್ನೊಬ್ರು ಏನ್ ಮಾಡಿದ್ರು ಅಂತ ಪ್ರಶ್ನೆ ಮಾಡ್ತೀರಿ. ಹಾಗಾದ್ರೆ ನೀವೇನ್ ಮಾಡಿದ್ದೀರಿ? ನೀವು ವರ್ತಮಾನವನ್ನ ಸಂಪೂರ್ಣವಾಗಿ ಮರ್ತಿದ್ದೀರಿ. ಮಣಿಪುರದಲ್ಲಿ ಗಲಾಟೆ ಆಗ್ತಾ ಇದೆ, ರೈತರು ಪ್ರತಿಭಟನೆ ಮಾಡ್ತಿದ್ದಾರೆ, ನಿರುದ್ಯೋಗದ ಸಮಸ್ಯೆ ಇದೆ, ಹಣದುಬ್ಬರದ ಸಮಸ್ಯೆ ಇದೆ, ಅದೆಲ್ಲವನ್ನು ಕೂಡ ನೀವು ಮರೆತು ಬಿಟ್ಟಂತೆ ಕಾಣಿಸ್ತಾ ಇದೆ. ಕೇವಲ ಒಬ್ಬರ ಲಾಭಕ್ಕಾಗಿ ಆಡಳಿತ ಪಕ್ಷ ಕೆಲಸವನ್ನ ಮಾಡ್ತಿದೆ ಅಂತ ಪರೋಕ್ಷವಾಗಿ ಅದಾನಿ ಹೆಸರನ್ನ ಇಲ್ಲಿ ಪ್ರಸ್ತಾಪವನ್ನ ಮಾಡಿದ್ರು. ಜೊತೆಗೆ ಜಾತಿ ಗಣತಿ ಆಗಬೇಕು, ಆದರೆ ಜಾತಿ ಗಣತಿಗೆ ಸಂಬಂಧಪಟ್ಟ ಹಾಗೆ ನೀವು ಮನಸ್ಸು ಮಾಡ್ತಿಲ್ಲ. ಯಾವ್ಯಾವ ಜಾತಿ ಹಿಂದುಳಿದಿದೆ, ಯಾವ್ಯಾವ ಜಾತಿಯಲ್ಲಿ ಏನೇನು ಸಮಸ್ಯೆ ಇದೆ ಅದೆಲ್ಲವೂ ಕೂಡ ಸಾರ್ವಜನಿಕವಾಗಿ ಗೊತ್ತಾಗಬೇಕು ಅಂತ ಜಾತಿ ಗಣತಿಗೆ ತಮ್ಮ ಭಾಷಣದಲ್ಲಿ ಮತ್ತೊಮ್ಮೆ ಒತ್ತಾಯ ಮಾಡಿದ್ರು. ಇನ್ನು ಒಟ್ಟಾರೆಯಾಗಿ ಸುದೀರ್ಘ ಭಾಷಣದಲ್ಲಿ ಬೇರೆ ಬೇರೆ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಆಡಳಿತ ಪಕ್ಷವನ್ನ ಸಹಜವಾಗಿಯೇ ಟೀಕಿಸಿದ್ರು. ಇನ್ನು ಪ್ರಿಯಾಂಕಾ ವಾದ್ರಾ ಭಾಷಣವನ್ನ ರಾಹುಲ್ ಗಾಂಧಿ ಅದ್ಭುತ ಭಾಷಣ ಅಂತ ಕರೆದ್ರು. ನನ್ನ ಚೊಚ್ಚಲ ಭಾಷಣಕ್ಕಿಂತ ಉತ್ತಮವಾಗಿದೆ ಎನ್ನುವಂತ ಮಾತನ್ನ ಹೇಳಿದ್ರು. ಇನ್ನು ಸೋನಿಯಾ ಗಾಂಧಿ ಕೂಡ ಇದು ಅತ್ಯುತ್ತಮ ಭಾಷಣ ಎನ್ನುವಂತ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ 4 ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ 120ಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ 6363265353.
ಇನ್ನು ಮುಂದಿನ ಸುದ್ದಿ ಡ್ರೋನ್ ಪ್ರತಾಪ್ಗೆ ಸಂಬಂಧಪಟ್ಟ ಹಾಗೆ. ಸದಾ ಒಂದಿಲ್ಲ ಒಂದು ಎಡವಟ್ಟಿನ ಮೂಲಕ ಡ್ರೋನ್ ಪ್ರತಾಪ್ ಚರ್ಚೆಯಲ್ಲಿ ಇರ್ತಾರೆ. ಇದೀಗ ಮತ್ತೊಮ್ಮೆ ಡ್ರೋನ್ ಪ್ರತಾಪ್ ವಿಚಾರ ಮುನ್ನೆಲೆಗೆ ಬಂದಿದೆ. ಅದಕ್ಕೆ ಕಾರಣ, ಇತ್ತೀಚೆಗಷ್ಟೇ ಒಂದು ಕೃಷಿ ಹೊಂಡದ ಬಳಿಗೆ ಹೋಗಿ, ತುಮಕೂರಿನ ಮಧುಗಿರಿ ಬಳಿ ಇರುವಂತ ಜನಕನ ಓಟಿ ಎನ್ನುವಂಥ ಭಾಗದಲ್ಲಿ ಒಂದು ತೋಟಕ್ಕೆ ಹೋಗ್ತಾರೆ. ಆ ತೋಟದೊಳಗಡೆ ಕೃಷಿ ಹೊಂಡ ಇರುತ್ತೆ. ಆ ಕೃಷಿ ಹೊಂಡದಲ್ಲಿ ಈ ಸೋಡಿಯಂನ ಉಂಡೆಗಳನ್ನ ನೀರಿಗೆ ಹಾಕಿ ಅದನ್ನ ಸ್ಫೋಟಿಸುವ ಮೂಲಕ ಭಾರೀ ಸಾಧನೆ ಮಾಡಿದ ರೀತಿಯಲ್ಲಿ ಡ್ರೋನ್ ಪ್ರತಾಪ್ ಕುಣಿದು ಕುಪ್ಪಳಿಸಿ ಬಿಟ್ಟಿದ್ರು. ಸಾಕಷ್ಟು ಜನ ಟೀಕಿಸಿದ್ರು, ಸಣ್ಣ ಮಕ್ಕಳು ಲ್ಯಾಬಲ್ ಮಾಡುವಂಥ ಪ್ರಯೋಗವನ್ನ ನೀವಿಲ್ಲಿ ಮಾಡಿಬಿಟ್ಟು ಏನೋ ಮಹಾನ್ ಸಾಧನೆ ಮಾಡಿದ್ದೀನಿ ಎನ್ನುವ ರೀತಿಯಲ್ಲಿ ನೀವು ಬೀಗ್ತಾ ಇದ್ದೀರಿ, ನೀವು ವಿಜ್ಞಾನಿ ಅಂತ ಹೇಳ್ಕೊಳ್ತೀರಿ, ಏನಾದರೂ ವಿಶೇಷವಾಗಿ ಮಾಡೋದನ್ನ ಬಿಟ್ಟು ಇಂಥದ್ದೆಲ್ಲವನ್ನು ಕೂಡ ಯಾಕೆ ಮಾಡ್ತಿದ್ದೀರಿ ಅಂತ ಜನ ಪ್ರಶ್ನೆ ಮಾಡಿದ್ರು. ಇನ್ನೊಂದು ಕಡೆಯಿಂದ ಡ್ರೋನ್ ಪ್ರತಾಪ್ ಈ ಸ್ಫೋಟವನ್ನ ಮಾಡುವ ಮೂಲಕ ಜನರಿಗೆ ತಪ್ಪು ಸಂದೇಶವನ್ನು ರವಾನೆ ಮಾಡ್ತಿದ್ದಾರೆ, ಯುವ ಜನತೆಯ ಹಾದಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ, ಇದು ಪರಿಸರಕ್ಕೆ ಮಾರಕ, ಜಲಚರಗಳಿಗೂ ಕೂಡ ಮಾರಕ, ಈ ರೀತಿಯ ಒಂದಷ್ಟು ಮಾತುಗಳೆಲ್ಲವೂ ಕೂಡ ಕೇಳಿ ಬಂದಿತ್ತು. ಅದರ ಬೆನ್ನಲ್ಲೇ ದೂರು ದಾಖಲಾಗಿತ್ತು. ಕೊನೆಗೆ ಮಿಡಿಗೇಶಿ ಪೊಲೀಸರು ಡ್ರೋನ್ ಪ್ರತಾಪ್ರನ್ನ ಬಂಧಿಸಿದ್ರು. ಇವತ್ತು ಸ್ಥಳ ಮಹಜರಿಗೆ ಕರ್ಕೊಂಡು ಹೋಗಿದ್ರು. ಸ್ಥಳ ಮಹಜರಿನ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳೆಲ್ಲವೂ ಕೂಡ ಹೊರಗಡೆ ಬಂದಿದೆ. ಆ ಸ್ಫೋಟವನ್ನ ಮಾಡಿದ್ರಲ್ಲ, ಆ ಜಾಗದ ಮಾಲೀಕನಿಗೆ ಈ ವಿಚಾರ ಗೊತ್ತಿರ್ಲಿಲ್ವಂತೆ. ಮಾಲೀಕ ಈ ಹಿಂದೆ ಜಾಹೀರಾತನ್ನ ನೀಡಬೇಕು ಎನ್ನುವ ಕಾರಣಕ್ಕಾಗಿ ಡ್ರೋನ್ ಪ್ರತಾಪ್ನ ಅಲ್ಲಿ ಕರ್ಕೊಂಡು ಹೋಗಿದ್ರಂತೆ. ಆಗ ಡ್ರೋನ್ ಪ್ರತಾಪ್ ಆ ಜಾಗವನ್ನ ನೋಡ್ಕೊಂಡು ಬಂದಿದ್ರಂತೆ. ಓ, ಕೃಷಿ ಹೊಂಡ ಇದೆ, ನಾನು ಆರಾಮಾಗಿ ಇಲ್ಲಿ ಸ್ಫೋಟ ಮಾಡಬಹುದು ಅಂತ. ಇದ್ದಕ್ಕಿದ್ದ ಹಾಗೆ ಕಾರ್ ತಗೊಂಡು ಹೋಗಿ ಆ ಸೋಡಿಯಂ ಅನ್ನ ತಗೊಂಡು ಹೋಗಿ ಅಲ್ಲಿ ಸ್ಫೋಟವನ್ನ ಮಾಡಿದ್ದಾರೆ. ಇನ್ನು ಸ್ಫೋಟ ಆದಂತ ಸಂದರ್ಭದಲ್ಲಿ ಸುತ್ತಮುತ್ತ ಇದ್ದಂಥ ಕುರಿ ಕಾಯುವವರು, ರೈತರು ಇವರೆಲ್ಲರೂ ಕೂಡ ಭಯಭೀತರಾಗಿ ಓಡಿ ಹೋಗಿದಂಥ ಘಟನೆಯೂ ಕೂಡ ನಡೆದಿದೆ. ಒಟ್ಟಾರೆಯಾಗಿ ಡ್ರೋನ್ ಪ್ರತಾಪ್ ವಿಚಾರಣೆ ಪೊಲೀಸರಿಂದ ಮುಂದುವರಿದಿದೆ. ಮುಂದಿನ ಸುದ್ದಿ ಅದು ನಟ ದರ್ಶನ್ನ ಜಾಮೀನಿಗೆ ಸಂಬಂಧಪಟ್ಟ ಹಾಗೆ. ದರ್ಶನ್, ಪವಿತ್ರ ಗೌಡ ಹಾಗೆ ಒಟ್ಟು 7 ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. 6 ತಿಂಗಳ ಬಳಿಕ ರೆಗ್ಯುಲರ್ ಬೇಲ್ ಸಿಕ್ಕಿದೆ. ಈಗಾಗಲೇ ಮಧ್ಯಂತರ ಜಾಮೀನಿನ ಮೇಲೆ ಇದ್ದಂಥ ದರ್ಶನ್ ಕಂಪ್ಲೀಟ್ ರಿಲೀಫ್ ಆಗಿದೆ. ಸರ್ಜರಿಯ ಅವಶ್ಯಕತೆಯೂ ಕೂಡ ಇರೋದಿಲ್ಲ. ಇನ್ನೊಂದು ರೀತಿಯಲ್ಲಿ ಸ್ವಾತಂತ್ರ್ಯ ಹಕ್ಕಿ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಜೈಲಲ್ಲಿ ಇದ್ದಂಥ ಪವಿತ್ರ ಗೌಡ ಹಾಗೆ ಇನ್ನುಳಿದಂಥ ಆರೋಪಿಗಳು ಕೂಡ ಸೋಮವಾರ ರಿಲೀಸ್ ಆಗ್ತಾರೆ. ಇನ್ನು 5 ಆರೋಪಿಗಳಿಗೆ ಇನ್ನೂ ಕೂಡ ಜಾಮೀನು ಸಿಕ್ಕಿಲ್ಲ. ಇನ್ನು ಪೊಲೀಸರು ಈಗ ಹೈಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆಯಲ್ಲ, ಇದರ ಮೇಲೆ ಮೇಲ್ಮನವಿಯನ್ನ ಸಲ್ಲಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗುವಂತ ಸಾಧ್ಯತೆಯೂ ಕೂಡ ಇದೆ. ಇದರ ನಡುವೆ ಪ್ರಕಾಶ್ ರಾಜ್ ಇವತ್ತೊಂದು ಕಾರ್ಯಕ್ರಮಕ್ಕೆ ಬಂದಿದ್ರು. ಆ ಸಂದರ್ಭದಲ್ಲಿ ಮಾಧ್ಯಮದವರು ಜಾಮೀನಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಮಾಡ್ತಾರೆ. ಆಗ ಪ್ರಕಾಶ್ ರಾಜ್ ಹೇಳ್ತಾರೆ, ನಾನು ಸಿನಿಮಾ ಮತ್ತೆ ರಾಜಕೀಯದ ಬಗ್ಗೆ ಮಾತಾಡೋದಿಲ್ಲ, ಹಾಗೆ ನಾನು ಕಳ್ಳನ ಮಕ್ಕಳ ಬಗ್ಗೆ ಮಾತಾಡೋದಿಕ್ಕೆ ಹೋಗೋದಿಲ್ಲ ಎನ್ನುವಂತ ಮಾತನ್ನ ಹೇಳಿದ್ರು. ಈ ಕಳ್ಳನ ಮಕ್ಕಳು ಎನ್ನುವಂತ ಪದ ಬಳಕೆ ಸಹಜವಾಗಿ ಚರ್ಚೆ ಆಯಿತು. ಇನ್ನು ದರ್ಶನ್ ವಿರುದ್ಧ ಚಿತ್ರದುರ್ಗದಲ್ಲಿ ಆಕ್ರೋಶ ವ್ಯಕ್ತವಾಯಿತು. ಒಂದಷ್ಟು ಕಡೆಗಳಲ್ಲಿ ಪ್ರತಿಭಟನೆ ಕೂಡ ನಡೀತು. ಇನ್ನು ದರ್ಶನ್ ಆತ್ಮೀಯರು, ಅವರ ಅಭಿಮಾನಿಗಳು ದರ್ಶನ್ಗೆ ಬೇಲ್ ಸಿಕ್ಕಿದ್ದನ್ನ ಸಂಭ್ರಮಿಸಿ ಖುಷಿ ಪಟ್ರು. ಯಾಕಂದ್ರೆ ಬೇಲ್ ಹೌದು, ಮಧ್ಯಂತರ ಜಾಮೀನು ಅಲ್ಲ. ಇನ್ನು ಯಾಕೆ ರೆಗ್ಯುಲರ್ ಬೇಲ್ ಸಿಕ್ತು ಅಂದ್ರೆ ಈಗಾಗಲೇ ತನಿಖೆ ಮುಕ್ತಾಯ ಆಗಿದೆ. ಜೊತೆಗೆ CV Nagesh ಪ್ರಬಲವಾದಂಥ ವಾದವನ್ನ ಮಂಡಿಸಿದ್ರು. ಹೀಗಾಗಿ ಮೆರಿಟ್ ಆಧಾರದ ಮೇಲೆ ಜಾಮೀನು ಸಿಕ್ಕಿದೆ. ಮುಂದಿನ ಸುದ್ದಿ ಅದು ನಟ ಅಲ್ಲು ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ. ಇತ್ತೀಚೆಗೆ ಹೈದರಾಬಾದ್ನ ಸಂಧ್ಯಾ ಥಿಯೇಟರ್ ಅಲ್ಲಿ ಕಾಲ್ತುಳಿತ ಆಗಿತ್ತು. ರೇವತಿ ಎನ್ನುವಂಥ ಮಹಿಳೆ ಸಾವನ್ನಪ್ಪಿದ್ರು. ಹಾಗೆ ಅವರ 8 ವರ್ಷದ ಮಗ ಗಂಭೀರ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವ ಪರಿಸ್ಥಿತಿ ಎದುರಾಗಿತ್ತು. ಅದಾದ ಬಳಿಕ ಅವರ ಗಂಡ ದೂರನ್ನ ಕೊಟ್ಟಿದ್ರು. ದೂರಿನ ಬೆನ್ನಲ್ಲೇ ಥಿಯೇಟರ್ ಮಾಲೀಕರು, ಮ್ಯಾನೇಜರ್ ಹಾಗೆ ಅಲ್ಲು ಅರ್ಜುನ್ ಒಂದಷ್ಟು ಬೌನ್ಸರ್ಗಳನ್ನ ಅರೆಸ್ಟ್ ಮಾಡಲಾಗಿತ್ತು. ಅಲ್ಲು ಅರ್ಜುನ್ ಯಾಕೆ ಬಂಧಿಸಿಲ್ಲ ಅಂತ ಒಂದಷ್ಟು ಕಡೆಗಳಲ್ಲಿ ಆಕ್ರೋಶ ವ್ಯಕ್ತವಾಗಿತ್ತು. ಹೀಗಾಗಿ ಇವತ್ತು ದಿಢೀರ್ ಅಲ್ಲು ಅರ್ಜುನ್ ಮನೆಯಲ್ಲ, ಸೀದಾ ಬೆಡ್ರೂಮ್ಗೆ ಎಂಟ್ರಿ ಕೊಟ್ಟು ಪೊಲೀಸರು ಅಲ್ಲು ಅರ್ಜುನ್ರನ್ನ ಅರೆಸ್ಟ್ ಮಾಡಿದ್ರು. ಅದಾದ ಬಳಿಕ ಅಲ್ಲು ಅರ್ಜುನ್ರನ್ನ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡಿ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೂ ಕೂಡ ನೀಡಲಾಗಿತ್ತು. ಅದರ ಬೆನ್ನಲ್ಲೇ ಅಲ್ಲು ಅರ್ಜುನ್ಗೆ ತೆಲಂಗಾಣ ಹೈಕೋರ್ಟ್ನಲ್ಲಿ ಮಧ್ಯಂತರ ಜಾಮೀನು ಸಿಕ್ಕಿದೆ. ಹೀಗಾಗಿ ಇದರಿಂದ ಕಂಪ್ಲೀಟ್ ರಿಲೀಫ್ ಆದಂತಾಗಿದೆ. ಇದರ ಬೆನ್ನಲ್ಲೇ ದೂರು ಕೊಟ್ಟಂತ ಆ ಮಹಿಳೆಯ ಗಂಡ ಇದೀಗ ದೂರನ್ನ ವಾಪಸ್ ತಗೊಳ್ತೀನಿ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ದಿಢೀರ್ ಯಾಕೆ ಮನಸ್ಸು ಮಾಡಿದ್ರು ಏನೋ ಗೊತ್ತಿಲ್ಲ. ಅವ್ರು ಹೇಳಿದ್ದೇನಪ್ಪಾ ಅಂದ್ರೆ ಅಲ್ಲು ಅರ್ಜುನ್ ಅರೆಸ್ಟ್ ಆಗ್ತಾರೆ ಅಂತ ಗೊತ್ತಿರಲಿಲ್ಲ, ಅಲ್ಲು ಅರ್ಜುನ್ಗೂ ಕಾಲ್ ತುಳಿತಕ್ಕೂ ಯಾವುದೇ ಸಂಬಂಧ ಇಲ್ಲ, ಹೀಗಾಗಿ ಕೇಸನ್ನ ವಾಪಸ್ ತಗೊಳ್ತೀನಿ ಅಂತ. ಇನ್ನು ಪೊಲೀಸರ ವಾದ ಏನಾಗಿತ್ತಪ್ಪ ಅಂದ್ರೆ ಅಲ್ಲಿ ಕಾಲ್ ತುಳಿತೆಲ್ಲವೂ ಕೂಡ ಆಯ್ತಲ್ಲ, ಅವತ್ತು ಅಲ್ಲು ಅರ್ಜುನ್ ಬರ್ತೀನಿ ಅಂತ ಮೊದಲೇ ತಿಳಿಸಿರ್ಲಿಲ್ಲ, ಪೊಲೀಸರ ಪರ್ಮಿಷನ್ ಅನ್ನು ಕೂಡ ತಗೊಂಡಿರ್ಲಿಲ್ಲ, ಏಕಾಏಕಿ ಬಂದ ಕಾರಣಕ್ಕಾಗಿ ಹೀಗಾಯ್ತು ಅಂತ. ಇನ್ನು ಅಲ್ಲು ಅರ್ಜುನ್ ಪರವಾಗಿರುವಂತವರ ವಾದ ಏನಪ್ಪಾ ಅಂದ್ರೆ ಮೊದಲೇ ತಿಳಿಸಿದ್ರು, ಆದ್ರೂ ಕೂಡ ಪೊಲೀಸರು ಬೇಜವಾಬ್ದಾರಿತನದಿಂದ ಕಾಲ್ ತುಳಿತಕ್ಕೆ ಕಾರಣೀಕರ್ತರಾದ್ರು ಅಂತ. ಒಟ್ಟಾರೆಯಾಗಿ ವಾದ ಪ್ರತಿವಾದ ಇಂಥದ್ದು ನಡೀತಾನೆ ಇರುತ್ತೆ. ಆದರೆ ಓರ್ವ ಅಮಾಯಕ ಮಹಿಳೆಯ ಪ್ರಾಣ ಮಾತ್ರ ಹೋಯ್ತು. ನೀವಾದರೂ ಎಚ್ಚೆತ್ಕೊಳ್ಳಿ, ನಟರನ್ನ ಆರಾಧಿಸೋಕೆ ಹೋಗಬೇಡಿ, ಅಭಿಮಾನ ಇರಲಿ, ಥಿಯೇಟ್ರಲ್ಲಿ ಎಂಜಾಯ್ ಮಾಡಿ, ನಮ್ಮ ಬದುಕಿಗೆ ನಾವೇ ಬಾಸ್ ಆಗೋಣ. ಅದರ ಬದಲಾಗಿ ಇನ್ನೊಬ್ಬರಿಗೆ ಬಾಸ್ ಬಾಸ್ ಅಂತ ಜೈಕಾರ ಹಾಕೋದು ಬೇಡ. ಮುಂದಿನ ಸುದ್ದಿ, ಅತುಲ್ ಸುಭಾಷ್ ಕೇಸ್ ಎಲ್ಲಿವರೆಗೆ ಬಂತು? ಸಾಫ್ಟ್ವೇರ್ ಇಂಜಿನಿಯರ್ ಹೆಂಡತಿ ಕಿರುಕುಳದ ಕಾರಣಕ್ಕಾಗಿ ಸುದೀರ್ಘ 24 ಪುಟಗಳ ಡೆತ್ ನೋಟ್ ಅನ್ನ ಬರೆದಿಟ್ಟು ಪ್ರಾಣವನ್ನ ಕಳ್ಕೊಂಡಿದ್ರು. ಹೆಂಡತಿ ಮೇಲೆ ಗಂಭೀರ ಆರೋಪ ಮಾಡಿದ್ರು, 3 ಕೋಟಿ ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ಲು, ಮಗನ ನೋಡೋದಕ್ಕೆ 30 ಲಕ್ಷ ಕೇಳ್ತಾ ಇದ್ಲು. ಹಾಗೆ ಜಡ್ಜ್ ಕೂಡ ನನ್ನ ಮೇಲೆ ಒಂಥರ ವ್ಯಂಗ್ಯವಾಗಿ ಮಾತಾಡಿದ್ರು, 5 ಲಕ್ಷ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು. ಈ ರೀತಿಯ ಒಂದಷ್ಟು ಆರೋಪವನ್ನು ಮಾಡಿದ್ರು. ಇದೀಗ ಅತುಲ್ ಸುಭಾಷ್ ತಂದೆ ಕೂಡ ಅದೇ ಮಾತನ್ನು ಹೇಳಿದ್ದಾರೆ, ಹೌದು ಜಡ್ಜ್ 5 ಲಕ್ಷ ಲಂಚಕ್ಕೆ ಬೇಡಿಕೆ ಇಟ್ಟಿದ್ರು ಅಂತ. ಹೀಗಾಗಿ ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ, ನ್ಯಾಯಾಧೀಶರ ಬಗ್ಗೆ ಸಾಕಷ್ಟು ಪ್ರಶ್ನೆ ಮೂಡುವಂತೆ ಆಗಿದೆ. ಇನ್ನೊಂದು ಕಡೆಯಿಂದ ಅತುಲ್ ಸುಭಾಷ್ಗೆ ನ್ಯಾಯಕ್ಕಾಗಿ ಒತ್ತಾಯಿಸಿ ಇಡೀ ದೇಶಾದ್ಯಂತ ಪ್ರತಿಭಟನೆ, ಒಂದಷ್ಟು ಕ್ಯಾಂಪೇನ್ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಇದರ ಬೆನ್ನಲ್ಲೇ ಇದೀಗ ಉತ್ತರ ಪ್ರದೇಶಕ್ಕೆ ಬೆಂಗಳೂರಿನ ಮಾರತಹಳ್ಳಿ ಪೊಲೀಸರು ಹೋಗಿದ್ರು, ಜೌನ್ಪುರಕ್ಕೆ. ಈ 4 ಮಂದಿ ವಿರುದ್ಧ FIR ದಾಖಲಾಗಿತ್ತಲ್ಲ, ಅವರಿಗೆ ನೋಟಿಸ್ ಕೊಡುವಂತ ಕಾರಣಕ್ಕಾಗಿ. ಆದರೆ ಪೊಲೀಸರು ಹೋದ್ರೆ ಅಲ್ಲಿ ಅರೆಸ್ಟ್ ಭೀತಿಯಿಂದ ಅವರೆಲ್ಲರೂ ಕೂಡ ಎಸ್ಕೇಪ್ ಆಗಿಬಿಟ್ಟಿದ್ರು. ಹೀಗಾಗಿ ಅವರ ಮನೆಗೆ ನೋಟಿಸ್ ಪ್ರತಿಯನ್ನ ಅಂಟಿಸಿ ಬರಲಾಗಿದೆ. 3 ದಿನದ ಒಳಗಾಗಿ ಉತ್ತರವನ್ನ ಕೊಡಬೇಕು, ಇಲ್ಲ ಅಂತಾದ್ರೆ ನಿಮ್ಮನ್ನು ಅರೆಸ್ಟ್ ಮಾಡ್ತೀವಿ ಎನ್ನುವ ರೀತಿಯಲ್ಲಿ. ಇನ್ನೊಂದು ಕಡೆಯಿಂದ ಅವರು ಇಂಟ್ರೀಮ್ ಬೇಲ್ಗೆ ಪ್ರಯತ್ನ ಪಡುವಂತ ಸಾಧ್ಯತೆಯೂ ಕೂಡ ಇದೆ. ಯಾರ್ಯಾರು? ಅತುಲ್ ಸುಭಾಷ್ ಪತ್ನಿ, ಅತುಲ್ ಸುಭಾಷ್ ಅತ್ತೆ, ಅದೇ ರೀತಿಯಾಗಿ ಅತುಲ್ ಸುಭಾಷ್ ಪತ್ನಿಯ ಸಹೋದರ ಹಾಗೆ ಚಿಕ್ಕಪ್ಪ, ಇವರೆಲ್ಲರೂ ಕೂಡ. ಒಟ್ಟಾರೆಯಾಗಿ ಈ ಪ್ರಕರಣ ಎಲ್ಲಿಗೆ ಹೋಗಿ ತಲುಪುತ್ತೆ ಕಾದು ನೋಡೋಣ. ಮುಂದಿನ ಸುದ್ದಿ, ದಲಿತರಿಗೆ ದೇವಸ್ಥಾನ ಪ್ರವೇಶಕ್ಕೆ ನಿರಾಕರಣೆಗೆ ಸಂಬಂಧಪಟ್ಟಂತ ಸುದ್ದಿ. ಆಗಾಗ ಈ ಸುದ್ದಿಯನ್ನು ನಾವು ಕೇಳ್ತಾನೆ ಇರ್ತೀವಿ. ನಾವು ಚಂದ್ರನ ಮೇಲೆ ಹೋಗ್ಲಿ, ಮಂಗಳ ಗ್ರಹಕ್ಕೆ ಹೋಗ್ಲಿ, ಎಷ್ಟೇ ಅಭಿವೃದ್ಧಿಯನ್ನ ಕಾಣಲಿ, ಏನೇ ಆಗ್ಲಿ, ಈ ಜಾತಿ ತಾರತಮ್ಯ ಅನ್ನೋದು ಮಾತ್ರ ಕಡಿಮೆ ಆಗಲ್ಲ. ಈ ಮೇಲ್ಜಾತಿ ಅನ್ನೋದು, ಕೀಳ್ಜಾತಿ ಅನ್ನೋದು ಇಂಥದ್ದು ಮಾತ್ರ ಕಡಿಮೆ ಆಗೋದೇ ಇಲ್ಲ. ಆಗಾಗ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಕೋರ್ಟ್ ಮಾಡ್ತಾ ಇದ್ದರೂ ಕೂಡ ಜನ ಮಾತ್ರ ಎಚ್ಚೆತ್ತುಕೊಳ್ಳೋದೇ ಇಲ್ಲ. ಹೀಗಾಗಿ ಸದಾಕಾಲ ಇಂತಹ ಸುದ್ದಿಯನ್ನ ಕೇಳ್ತಾನೆ ಇರ್ತೀವಿ. ಇದರ ನಡುವೆ ಮೈಸೂರಿನಲ್ಲಿ ಒಂದೊಳ್ಳೆ ಬೆಳವಣಿಗೆ ಆಗಿದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಮೈಸೂರು ತಾಲೂಕಿನ ಮಾರ್ಬಳ್ಳಿಯಲ್ಲಿ ಈ ಹಿಂದೆ ದಲಿತರು ದೇವಸ್ಥಾನವನ್ನ ಪ್ರವೇಶ ಮಾಡಿದ್ರು ಎನ್ನುವ ಕಾರಣಕ್ಕಾಗಿ ವಾಲ್ಮೀಕಿ ನಾಯಕ ಸಮುದಾಯಕ್ಕೆ ಸೇರಿದಂಥವರು ಮಾರಮ್ಮ ದೇಗುಲಕ್ಕೆ ಬೀಗ ಹಾಕಿದ್ರು. ಎಷ್ಟು ವರ್ಷಗಳ ಹಿಂದೆ? ಬರೋಬ್ಬರಿ 11 ವರ್ಷಗಳ ಹಿಂದೆ ಕೇವಲ ದಲಿತರು ಪ್ರವೇಶವನ್ನ ಮಾಡಿದ್ರು ಎನ್ನುವ ಕಾರಣಕ್ಕಾಗಿ. ಕೊನೆಯದಾಗಿ ಇವತ್ತು ಹೆಚ್ಚು ಕಡಿಮೆ ಬಹಳ ದಿನಗಳಿಂದ ಸಂಧಾನ ಅಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. ಎರಡೂ ಸಮುದಾಯದವರನ್ನ ಮನವೊಲಿಸುವಂತ ಕೆಲಸ ಅಂಥದ್ದೆಲ್ಲವನ್ನೂ ಕೂಡ ಮಾಡ್ತಾ ಇತ್ತು. ಕೊನೆಗೂ ಆ ಸಂಧಾನ ಫಲಪ್ರದವಾಗಿದೆ. ದಲಿತರು 11 ವರ್ಷದ ಬಳಿಕ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. 11 ವರ್ಷದ ಬಳಿಕ ಬೀಗ ಹಾಕಲಾಗಿದ್ದಂತ ಮಾರಮ್ಮನ ದೇಗುಲದ ದೇವಸ್ಥಾನದ ಬೀಗವನ್ನ ಓಪನ್ ಮಾಡಲಾಗಿದೆ. ಇದು ಒಳ್ಳೆ ಬೆಳವಣಿಗೆ. ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಇಂಥದ್ದು ಆಗಬೇಕು. ಆದ್ರೆ ಇನ್ನೊಂದು ಕಡೆಯಿಂದ ದುರಂತ ಏನಪ್ಪಾ ಅಂದ್ರೆ, ದೇವಸ್ಥಾನಕ್ಕೆ ಪ್ರವೇಶ ಕೊಡೋದನ್ನು ಕೂಡ ಒಂದು ರೀತಿಯಲ್ಲಿ ಹೆಮ್ಮೆ ಎನ್ನುವ ರೀತಿಯಲ್ಲಿ ಅಥವಾ ಏನೋ ಜಯ ಸಿಕ್ಕ ರೀತಿಯಲ್ಲಿ ಭಾವಿಸುವಂತ ಪರಿಸ್ಥಿತಿ ಇನ್ನೂ ಕೂಡ ಇದೆಯಲ್ಲ ಅನ್ನೋದೇ ಬೇಸರದ ಸಂಗತಿ. ಮುಂದಿನ ಸುದ್ದಿಯನ್ನು ಗಮನಿಸೋಣ. ಬಾಂಗ್ಲಾದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಹಿಂದೂಗಳ ಮೇಲೆ ಹಿಂಸಾಚಾರ, ದೌರ್ಜನ್ಯ ಅಂಥದ್ದೆಲ್ಲವೂ ಕೂಡ ನಡೀತಾ ಇತ್ತಲ್ಲ, ಇದೀಗ ಇನ್ನೊಂದು ಹೆಜ್ಜೆ ಮುಂದೆ ಹೋದ ಹಾಗೆ ಕಾಣಿಸ್ತಾ ಇದೆ. ಬಲವಂತದ ಮತಾಂತರಕ್ಕೆ ಪ್ರಯತ್ನವನ್ನ ಪಡಲಾಗ್ತಿದೆಯಂತೆ. ಹೀಗಾಗಿ ಅದನ್ನು ಸಹಿಸಿಕೊಳ್ಳಲಾಗದೆ ಒಂದಷ್ಟು ಜನ ದೇಶ ಬಿಟ್ಟು ಓಡೋಗ್ತಿದ್ದಾರೆ, ಭಾರತದ ಗಡಿ ಕಡೆಗೆ ಬರ್ತಾ ಇದ್ದಾರೆ. ಕಲ್ಕತ್ತಾ ಇಸ್ಕಾನ್ ಉಪಾಧ್ಯಕ್ಷ ಇಂಥದ್ದೊಂದು ಆರೋಪವನ್ನು ಮಾಡಿದ್ದಾರೆ. ಮತಾಂತರಕ್ಕೆ ಒಪ್ಪಿಲ್ಲ ಅಂತಾದ್ರೆ ಅವ್ರನ್ನ ಹೆದರಿಸಿ ಬೆದರಿಸುವಂತ ಕೆಲಸ ಮಾಡಲಾಗ್ತಿದೆಯಂತೆ. ಇನ್ನೊಂದು ಕಡೆಯಿಂದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಮೊಹಮ್ಮದ್ ಯೂನುಸ್ಗೆ ಹಿಂದೆ ನೊಬೆಲ್ ಪ್ರಶಸ್ತಿಯನ್ನು ಕೊಡಲಾಗಿತ್ತಲ್ಲ, ಅದನ್ನು ವಾಪಸ್ ಪಡಿಬೇಕು ಎನ್ನುವಂತ ಒತ್ತಾಯವೂ ಕೂಡ ಜಾಸ್ತಿ ಆಗಿದೆ. ಆತನೇ ಇದೆಲ್ಲದಕ್ಕೂ ಕೂಡ ಮೂಲ ಕಾರಣ. ಆತನಿಗೆ ನೊಬೆಲ್ ಪ್ರಶಸ್ತಿ ಯಾಕೆ ಕೊಡಬೇಕಿತ್ತು, ಅದನ್ನ ವಾಪಸ್ ತಗೊಳ್ಳಿ ಎನ್ನುವ ರೀತಿಯಲ್ಲೂ ಕೂಡ ಒತ್ತಾಯಿಸಲಾಗ್ತಾ ಇದೆ. ಮುಂದಿನ ಸುದ್ದಿ, ತಮಿಳುನಾಡಿನ ದಿಂಡಿಗಲ್ನಲ್ಲಿ ಮೂಳೆ ಚಿಕಿತ್ಸೆಯ ಒಂದು ಖಾಸಗಿ ಆಸ್ಪತ್ರೆಯಲ್ಲಿ ಘೋರ ದುರಂತ ಸಂಭವಿಸಿದೆ. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಓರ್ವ ಬಾಲಕ ಸೇರಿ 6 ಮಂದಿ ಸಜೀವ ದಹನ ಆಗಿದ್ದಾರೆ. ಕೊನೆಯ ಸುದ್ದಿ, ಅದು ಗುಕೇಶ್ಗೆ ಸಂಬಂಧಪಟ್ಟ ಹಾಗೆ. ಇತ್ತೀಚೆಗಷ್ಟೇ ಒಂದು ವಿಶ್ವ ದಾಖಲೆಯನ್ನ ಮಾಡಿದ್ರು, ಅಥವಾ ಇಡೀ ಭಾರತ ಹೆಮ್ಮೆ ಪಡುವ ರೀತಿಯಲ್ಲಿ ಮಾಡಿದ್ರು. ಚೆಸ್ ವಿಶ್ವ ಚಾಂಪಿಯನ್ ಆಗಿದ್ರು, ಅದು ಕೂಡ ಕೇವಲ 18 ವರ್ಷ ವಯಸ್ಸಿನಲ್ಲಿ. ಅತಿ ಚಿಕ್ಕ ವಯಸ್ಸಿಗೆ ವಿಶ್ವ ಚಾಂಪಿಯನ್ ಆದಂತ ವಿಶ್ವ ದಾಖಲೆಯನ್ನ ಗುಕೇಶ್ ಬರೆದಿದ್ರು. ಇದರ ಬೆನ್ನಲ್ಲೇ ಒಂದಷ್ಟು ಕಡೆಗಳಲ್ಲಿ ಖ್ಯಾತಿಯನ್ನ ತೆಗೆಯಲಾಗ್ತಾ ಇದೆ. ಪ್ರಮುಖವಾಗಿ ರಷ್ಯಾದ ಚೆಸ್ ಫೆಡರೇಷನ್ ಒಂದು ಅನುಮಾನವನ್ನ ವ್ಯಕ್ತಪಡಿಸಿದೆ. ಈ ಚೆಸ್ ಪಂದ್ಯಾವಳಿಯಲ್ಲಿ, ಅಂದ್ರೆ ವಿಶ್ವ ಚಾಂಪಿಯನ್ ಪಂದ್ಯಾವಳಿ ಇತ್ತಲ್ಲ, ಆ ಪಂದ್ಯಾವಳಿಯಲ್ಲಿ ಗುಕೇಶ್ ಎದುರಾಳಿ ಆಗಿದ್ರಲ್ಲ ಚೀನಾದ ಸ್ಪರ್ಧಿ, ಆ ಚೀನಾದ ಸ್ಪರ್ಧಿ ಆಟದಂತ ರೀತಿಯನ್ನ ನೋಡಿದ್ರೆ ಅನುಮಾನ ಬರ್ತಾ ಇದೆ, ಲಿರೆನ್ ಉದ್ದೇಶಪೂರ್ವಕವಾಗಿ ಸೋತ ಹಾಗೆ ಕಾಣಿಸ್ತಿದೆ ಎನ್ನುವ ರೀತಿಯಲ್ಲಿ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಕಡೆಯಿಂದ ಬೇರೆ ಬೇರೆ ಒಂದಷ್ಟು ಚೆಸ್ ಆಟಗಾರರು ಕೂಡ ಟೀಕೆಯನ್ನ ಮಾಡ್ತಿದ್ದಾರೆ. ಅದು ಅಂತಹ ಶ್ರೇಷ್ಠ ಪಂದ್ಯವಾಗಿರಲಿಲ್ಲ ಅಥವಾ ಗುಣಮಟ್ಟದ ಪಂದ್ಯ ಆಗಿರಲಿಲ್ಲ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ. ಇನ್ನೊಂದು ಕಡೆಯಿಂದ ವಿಶ್ವನಾಥನ್ ಆನಂದ್ ಗುಕೇಶ್ಗೆ ಧೈರ್ಯ ತುಂಬುವಂತ ಕೆಲಸ ಅಥವಾ ಸಲಹೆಯನ್ನ ಕೊಡ್ತಿದ್ದಾರೆ. ಯಾವುದೇ ಟೀಕೆಗಳಿಗೂ ತಲೆ ಕೆಡಿಸ್ಕೊಳ್ಬೇಡಿ, ಗೆದ್ದ ನಂತರ ಒಂದಷ್ಟು ಜನ ಹೀಗೆ ಮಾತಾಡ್ತಾರೆ ಅಂತ. ಇನ್ನು ವಿಶ್ವನಾಥನ್ ಆನಂದ್ ಈ ಹಿಂದೆ 5 ಬಾರಿ ವಿಶ್ವ ಚಾಂಪಿಯನ್ ಆಗಿದ್ರು. ಇನ್ನೊಂದು ಕಡೆಯಿಂದ ಗುಕೇಶ್ ಇಂಥದ್ದೊಂದು ಸಾಧನೆಯನ್ನ ಮಾಡ್ತಾ ಇದ್ದ ಹಾಗೆ ತಮಿಳುನಾಡು ಸಿಎಂ ಸ್ಟಾಲಿನ್ ಗುಕೇಶ್ ನಮ್ಮವರು, ತಮಿಳುನಾಡವರು ಅಂತ ಇದ್ರೆ, ಆಂಧ್ರ ಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡು ಇಲ್ಲ ಇಲ್ಲ ಅವರು ಆಂಧ್ರದವರು ಅಂತ ಹೇಳ್ತಿದ್ದಾರೆ. ಹೀಗಾಗಿ ಗುಕೇಶ್ ಈಗ ಇವ ನಮ್ಮವ ಇವ ನಮ್ಮವ ಎನ್ನುವಂತ ಚರ್ಚೆಗೆ ಕಾರಣೀಕರ್ತರಾಗಿದ್ದಾರೆ. ಒಟ್ಟಾರೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.